ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T E T ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆಯನ್ನು ನಿನ್ನೆ ಎಲ್ಲರೂ ಕೂಡ ಬರೆದಿದ್ದೀರಾ. ಸೊ ಕೆಲವರಿಗೆ ಏನನ್ನಿಸ್ತು, ಟಫ್ ಅನ್ನಿಸ್ತು, ಇನ್ನು ಕೆಲವರಿಗೆ ಈಸಿ ಅನ್ನಿಸ್ತು, ಇನ್ನು ಕೆಲವರಿಗೆ ಏನು ಅರ್ಥನೇ ಆಗ್ತಾ ಇಲ್ಲ ಅಂತ ಕೆಲವರು ಅಂತಿದ್ರು, ಕೆಲವರು ಅಂತಿದ್ರು ಕನ್ಫ್ಯೂಷನ್ ಆಯಿತು ಅಂತ ಅಂತಿದ್ರು. ಸೊ ಎಲ್ಲದಕ್ಕೂ ಕೂಡ ಏನಪ್ಪ ಅಂತಂದರೆ ನಮಗೆ ಕೀ ಉತ್ತರಗಳು ಬಂದಾಗಲೇ ಅದಕ್ಕೆ ಒಂದು ತೆರೆ ಬೀಳುತ್ತೆ ಅಂತಂದು ಹೇಳ್ಬೋದು. ಸೊ ಅಷ್ಟೊತ್ತರೆಗೂ ಕೂಡ ನಮಗೆ ಸಮಾಧಾನ ಇರೋದಿಲ್ಲ, ಯಾಕಂತಂದರೆ ನಾವು ನಿನ್ನೆ ಎಕ್ಸಾಮ್ ಬರೆದೀವಿ, ಇವತ್ತಾಗಲಿಗೆ ನಾವು ಎಷ್ಟಾಗಿದೆ ಎಷ್ಟಿಲ್ಲ ಅಂತ ಚೆಕ್ ಮಾಡಿಕೊಳ್ಳೇಬೇಕು. ಸೊ ಆ ಒಂದು ಕಾರಣಕ್ಕಾಗಿ ನಾನು ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ನೈಂಟಿ ನೈನ್ ಪರ್ಸೆಂಟ್ ಒಂದಿಷ್ಟು ಏನಂದರೆ ಕರೆಕ್ಟ್ ಉತ್ತರಗಳನ್ನು ಕೊಡಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸೋಷಿಯಲ್ ಸೈನ್ಸ್ ನಿಮಗೆಲ್ಲ ಗೊತ್ತಿರುವಂತೆ ನಾನೇನು ಎಮ್ ಸಿ ಕ್ಯೂ ಮಾಡಿದ್ನಲ್ಲ ಅದರಲ್ಲಿ ನಾನು ಆಲ್ಮೋಸ್ಟ್ ಅಲ್ಲೆಲ್ಲ ಕ್ವಶನ್ಸ್ಗಳು ಇಲ್ಲಿ ಬಂದಿವೆ ಅಂತಂದು ಹೇಳ್ಬೋದು. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಎರಡು ಸಾವಿರ ಇಪ್ಪತ್ತೆರಡರ ಪರಿಷ್ಕೃತ ಪಠ್ಯಕ್ರಮ ಆಧಾರಿತವಾಗಿ ಒಂದೇ ಒಂದು ಪ್ರಶ್ನೆ ಕೂಡ ಇಲ್ಲಿ ಬಂದಿರೋದಿಲ್ಲ ಅಂತಂದು ಇಲ್ಲಿ ಹೇಳಬಹುದು. ಯಾಕಂತಂದರೆ ಅಹೋಮರಾಗಿರಬಹುದು, ಕಾರ್ಕೋಟರು ಆಗಿರಬಹುದು, ವಯನಾಡ ಮಾರ್ತಾಂಡ ಆಗಿರಬಹುದು, ಮತ್ತು ಬೇರೆ ಬೇರೆ ಅಂಶಗಳನ್ನ ಅಲ್ಲಿ ಆ್ಯಡ್ ಮಾಡಿದರು. ಬಟ್ ಇಲ್ಲಿ ಯಾವುದೇ ಒಂದು ಪ್ರಶ್ನೆ ಕೂಡ ಸನಾತನ ಧರ್ಮ ಆಗಿರಬಹುದು, ಅದಕ್ಕೆ ಸಂಬಂಧಪಟ್ಟಂಗೆ ಸಿಲೆಬಸ್ಸಲ್ಲಿ ಕೂಡ ಕೊಟ್ಟಿದ್ದರು, ಬಟ್ ಇಲ್ಲಿ ಪ್ರಶ್ನೆಯನ್ನು ಕೇಳಿರೋದಿಲ್ಲ. ಸೊ ಈ ಓಲ್ಡ್ ಸಿಲೆಬಸ್ ಏನಿತ್ತಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಪ್ರಶ್ನೆಗಳು ನಿನ್ನೆ ಎಕ್ಸಾಮ್ನಲ್ಲಿ ಬಂದಿದ್ವು ಅಂದರೆ ತಪ್ಪಲಾಗ ತಪ್ಪಾಗಲಾರದು. ಸೊ ಯಾಕಪ್ಪ ಹಿಂಗೆ ಮಾಡಿದರು ಅಂತಂದು ಅದಕ್ಕೂ ಕೂಡ ಏನಪ್ಪ ಅಂದರೆ ಒಂದು ಬಿಗ್ ಕ್ವಶನ್ ಅಂತಂದು ಹೇಳ್ಬೋದು. ಯಾಕಂದರೆ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತೆ ಪರಿಷ್ಕೃತ ಆಗಿದೆ ಪಠ್ಯಕ್ರಮ. ಸೊ ಅದನ್ನು ಕನ್ಸಿಡರ್ ಮಾಡಿದ್ರಾ ಅಥವಾ ಓಲ್ಡ್ ಇಟ್ಕೊಂಡು ತೆಗೆದ್ರಾ ಏನೂ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಆದರೆ ಏನಂತಂದರೆ ಈಗ ನೆಕ್ಸ್ಟ್ ಮುಂಬರ್ತಕ್ಕಂಥ ಎಕ್ಸಾಮ್ನಲ್ಲಿ ನಾವು ಸಂಪೂರ್ಣವಾಗಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ಹೊಸ ಸಿಲೆಬಸ್ಸನ್ನು ಬಿಟ್ಟಿದಾರಲ್ಲ, ಸೊ ಅದನ್ನು ಓದಬೇಕಾಗತ್ತೆ. ಸೊ ಅದಕ್ಕೇ ಇವತ್ತೇ ಏನು ಮಾಡಿ, ನೀವು ಹೈಸ್ಕೂಲ್ ಮತ್ತು ಪ್ರೈಮರಿ ಸ್ಕೂಲ್ಗೆ ಹೋಗಿ ಪುಸ್ತಕಗಳನ್ನು ಕಲೆಕ್ಟ್ ಮಾಡಿಕೊಂಡು ಇವತ್ತಿಂದನೇ ಸ್ಟಡಿ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಟ್ವೈಸ್ ಅಂತ ಹೇಳಿದರು, ಈಗ ಜೂನಲ್ಲಿ ಒಂದ್ಸರಿ ಟಿ ಇ ಟಿ ಆಯಿತು, ನೆಕ್ಸ್ಟ್ ಇನ್ನು ಡಿಸೆಂಬರಲ್ಲಿ ಮತ್ತೆ ಟಿ ಇ ಟಿ ಆಗುತ್ತೆ ಮುಂದಿನ ಟಿ ಇ ಟಿ. ನಿನ್ನೆ ಒಂದು ಪೇಪರನ್ನು ಗಮನಿಸಿದಾಗ ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಇಷ್ಟೇ ಟಫ್ ಇರುತ್ತಾ ಅಂತಂದು ಅನಿಸುತ್ತೆ ನಮಗೆ. ಬಟ್ ನೋಡಬೇಕು ಅವ್ರು ಹೆಂಗೆ ಮಾಡ್ತಾರ ಹೇಳೋಕ್ಕಾಗೋದಿಲ್ಲ. ಅದು ನಿನ್ನೆ ಏನಪ್ಪ ಅಂತಂದರೆ ಕಲ್ಪನೆಗೂ ಮೀರಿ, ನಮ್ಮ ಎಲ್ಲ ಒಂದು ಊಹೆಗೂ ಮೀರಿ ಪೇಪರನ್ನು ತೆಗೆದಿದ್ರು. ನೋ ಪ್ರಾಬ್ಲಮ್, ನಾವು ಕೂಡ ಮಾಡಿದ್ದೀನಿ. ಯಾಕಂತಂದರೆ ಯಾರು ಆಳವಾಗಿ ಅಧ್ಯಯನ ಮಾಡಿರ್ತಾರಲ್ಲ ಅವ್ರಿಗೆ ನಿನ್ನೆ ಏನಪ್ಪ ಅಂದರೆ ಒಂದಿಷ್ಟು ಸುಲಭ ಅಂತಂದೇ ಹೇಳ್ಬೋದು. ಯಾಕಂತಂದರೆ ಡೆಪ್ತ್ ಸ್ಟಡಿ ಮಾಡಿದವ್ರಿಗೆ ಅದು ಅಷ್ಟೇನು ಏನು ಅನಿಸಲ್ಲ, ಅಷ್ಟು ಕಠಿಣ ಅನಿಸ್ಲಿಲ್ಲ. ಬಟ್ ಏನಪ್ಪ main main but exam purpose ಯಾರು ಸ್ಟಡಿ ಮಾಡಿರ್ತಾರಲ್ಲ, ಸೊ ಅವ್ರಿಗೆ ಸ್ವಲ್ಪ ಕಷ್ಟ ಅಂತಂದು ಹೇಳ್ಬೋದು ನಿನ್ನೆ ಪೇಪರ್. ಎಸ್, ಹಂಗಂದರೆ ನಿಮ್ಮ ಎಲ್ಲ ಎಷ್ಟೆಷ್ಟು ಸ್ಕೋರ್ ಆಗಿವೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಾನಿಲ್ಲಿ ಹೇಳ್ತಾ ಹೋಗ್ತೇನೆ, ನೋಡೋಣ. ಹಂಗಂದ್ರೆ ಮೊದಲ ಪ್ರಶ್ನೆಯನ್ನು ನೋಡೋಣ ರೀ. ಸೋಷಿಯಲ್ ಸೈನ್ಸ್ ಇದು ಸೆಕೆಂಡ್ ಪೇಪರ್. ಕರ್ನಾಟಕದಲ್ಲಿ ಕಂಡುಬಂದಿರುವ ಪ್ರಥಮ ಸಂಸ್ಕೃತ ಶಾಸನ ಅಂತಂದಿದೆ. ಬಾದಾಮಿ ಶಾಸನ, ಮಳವಳ್ಳಿ ಶಾಸನ, ತಾಳಗುಂದ ಶಾಸನ, ಚಂದ್ರವಳ್ಳಿ ಶಾಸನ. ಆ್ಯಕ್ಚುಲಿ ನಾನು ನಿನ್ನೆ ಮಾಡಬೇಕಿತ್ತು, ಬಟ್ ನಿನ್ನೆ ನಾನು ಕೂಡ ಎಕ್ಸಾಮಿಗೆ ಹೋದಂಥ ಒಂದು ಕಾರಣದಿಂದಾಗಿ ಲೇಟಾಗಿ ಬಂದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಏನಪ್ಪ ಅಂತಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ನಿಮ್ಮೆಲ್ಲರ ಜೊತೆ ನಾನು ಕೂಡ ಶೇರ್ ಮಾಡಿಕೊಂಡ್ರೆ ನಿಮಗೂ ಒಂದು ಸ್ವಲ್ಪ ಏನಂದರೆ ನಿರಾಳ ಅನಿಸುತ್ತೆ, ನನಗೂ ಕೂಡ ನಿರಾಳ ಅನಿಸುತ್ತೆ ಎಂಬ ಒಂದು ಉದ್ದೇಶದಿಂದಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ನಾನು.
ಎಸ್, ಇಲ್ಲಿ ಕರ್ನಾಟಕದಲ್ಲಿ ಕಂಡುಬಂದಿರುವಂಥ ಪ್ರಥಮ ಶಾಸನ ಯಾವುದು ಅಂತಂದರೆ ತಾಳಗುಂದ ಶಾಸನ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಒಂದು ಮ್ಯಾಥ್ಸ್ ಆಫ್ ಫಾಲೋವಿಂಗ್ ಕೊಟ್ಟಿದ್ದಾರೆ. ಗಡಿನಾಡ ಗಾಂಧಿ, ಲೋಕನಾಯಕ, ದೇಶಬಂಧು, ಪಂಜಾಬಿನ ಸಿಂಹ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಗೊತ್ತಿದ್ರೆ ಮುಗೀತು, ನಾವು ಆರಾಮಾಗಿ ಆನ್ಸರ್ನ ಹಾಕಬಹುದು. ಸೊ ಹಂಗಂದ್ರೆ ಅದು ಒಂದು ಯಾವುದ್ರಿ ಅಂತಂದರೆ ಪಂಜಾಬಿನ ಸಿಂಹ ಲಾಲಾ ಲಜಪತ್ ರಾಯ್ ಅಂತ ನಮ್ಗೇನಾದರೂ ಗೊತ್ತಿದ್ದರೆ ನಾವು ಏನು ಮಾಡ್ಬೋದು, ಸಲೀಸಾಗಿ ಆನ್ಸರನ್ನು ಮಾಡಬಹುದು ಇಲ್ಲಿ ಅಂತಂದೇ ಹೇಳ್ಬೋದು. ಎಸ್, ಹಂಗಂದ್ರೆ ಇಲ್ಲಿ ಯಾವುದು ಅಂತ ನೋಡಿದಾಗ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ. ಗಡಿನಾಡ ಗಾಂಧಿ ಖಾನ್ ಅಬ್ದುಲ್ ಗಫರ್ ಖಾನ್ ಆಗಿರ್ತಾರೆ, ಲೋಕನಾಯಕ ಜಯಪ್ರಕಾಶ್ ನಾರಾಯಣ್, ದೇಶಬಂಧು ಚಿತ್ತರಂಜನ್ ದಾಸ್ ಮತ್ತು ಪಂಜಾಬಿನ ಸಿಂಹ ಯಾರು? ಲಾಲಾ ಲಜಪತ್ ರಾಯ್. ಇಲ್ಲಿ ನೋಡಿ, ನಾಲ್ಕನೇದಕ್ಕೆ ಎರಡನೇದು ಡಿಗೆ ಟೂ ಆಪ್ಷನ್ ಇರೋದು ಒಂದೇ ಒಂದು ಆಪ್ಷನಲ್ಲಿದೆ, ಅದು ಇಲ್ಲಿ ಅಷ್ಟೇ ಇದೆ, ಮತ್ತೆಲ್ಲಿ ಕೂಡ ಇಲ್ಲ. ಸೊ ಅದಕ್ಕೆ ನಾನು ಹೇಳಿದೆ ಒಂದು ಗೊತ್ತಿದ್ದರೆ ಇದನ್ನು ಹಾಕ್ಬೋದಿತ್ತು ಅಂತಂದು. ಬಟ್ ಈ ರೀತಿ ಎಲ್ಲ ಕ್ವಶನ್ಸ್ಗಳು ನಿನ್ನೆ ಪೇಪರ್ನಲ್ಲಿ ಬಂದಿರಲಿಲ್ಲ. ನಮಗೆ ಎರಡು ಗೊತ್ತಿದ್ರೂ ಕೂಡ ಉತ್ತರ ಕೊಡಲಿಕ್ಕೆ ಅಸಾಧ್ಯವಾದಂತಹ ಒಂದು ಪರಿಸ್ಥಿತಿ ಉಂಟಾಗಿತ್ತು ನಿನ್ನೆ ಎಕ್ಸಾಮ್ನಲ್ಲಿ. ಎರಡು ಗೊತ್ತಿದ್ರು, ಒಂದಲ್ಲ ಎರಡು ಗೊತ್ತಿದ್ರು ಕೂಡ ಅಲ್ಲಿ ಫಿಫ್ಟಿ ಫಿಫ್ಟಿ ಆಗಿಬಿಡ್ತಾ ಇತ್ತು. ಸೊ ಆ ರೀತಿ ಪ್ರಶ್ನೆಗಳು ನಿನ್ನೆ ಎಕ್ಸಾಮ್ನಲ್ಲಿ ತುಂಬ ಬಂದಿದ್ವು ಅಂತಂದು ಹೇಳ್ಬಹುದು. ಮತ್ತೇನಪ್ಪ ಅಂತಂದರೆ ನಾವೆಲ್ಲ ಮೊದಲೆಲ್ಲ ಇಷ್ಟು ದಿನ ನೋಡಿದ್ದು, ನಾನು ಟೂ ತೌಸಂಡ್ ಫೋರ್ಟೀನಿಂದ ಟಿ ಇ ಟಿ ಬರಿತಾ ಇದ್ದೀನಿ. ಪ್ರತಿಯೊಂದು ಟಿ ಇ ಟಿಯನ್ನು ಕೂಡ ನಾನು ಅಟೆಂಡ್ ಮಾಡಿದ್ದೀನಿ. ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿವರೆಗೆ ಏನು ಟಿ ಇ ಟಿ ಬರೆದಿದ್ದೇವಲ್ಲ, ಎಲ್ಲ ಟಿ ಇ ಟಿಗಳನ್ನು ಗಮನಿಸಿದಾಗ ಅಟ್ ಅತ್ಯಂತ ವೆರಿ ಟಫೆಸ್ಟ್ ಎಕ್ಸಾಮ್ ನಿನ್ನೆ ಒಂದು ಟಿ ಇ ಟಿ ಅಂದರೆ ತಪ್ಪಾಗಲಾರದು. ಟೂ ತೌಸಂಡ್ ಸೆವೆಂಟೀನಲ್ಲಿ ಒಮ್ಮೆ ಹಿಂಗೆ ಮಾಡಿದರು. ಬಟ್ ಅಲ್ಲಿ ಏನಪ್ಪ ಅಂತಂದರೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಹೆಂಗೆ ಮಾಡಿದ್ರು ಅಂದರೆ ಅತಿ ಹೆಚ್ಚಿನ ಪ್ರಮಾಣದ ಜಾಗ್ರಫಿ ಕ್ವಶನ್ಸ್ಗಳನ್ನ ತೆಗೆದಿದ್ರು. ಸೊ ಅದಕ್ಕೆ ಅದು ಟಫ್ ಅನಿಸಿತ್ತು. ಇವತ್ತು ನಿನ್ನೆ ಹೆಂಗೆ ಮಾಡಿದ್ದಾರೆ ಅಂದರೆ ಟಫೆಸ್ಟ್ ಇಲ್ಲ ಎಕ್ಸಾಮ್, ಬಟ್ ಏನು ಮಾಡಿದ್ದಾರೆ, ಕ್ವಿಸ್ಟ್ ಮಾಡಿದ್ದಾರೆ. ಮತ್ತು ಆಳವಾದಂಥ ಪ್ರಶ್ನೆಗಳು, ದೊಡ್ಡ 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 ಪ್ರಶ್ನೆಗಳು, ನಾಲ್ಕು ನಾಲ್ಕು ಕ್ವಶನ್ ಒಂದೊಂದು ಸಿಂಗಲ್ ಲೈನ್ ಆಗ್ತಕ್ಕಂಥ. ಏನಪ್ಪ ಅಂದ್ರೆ ಒಂದು ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು, ಒಂದು ಹೇಳಿಕೆಯನ್ನು ಕೇಳ್ತಾಯಿದ್ರು, ಅದನ್ನು ಯಾರು ಹೇಳಿದ್ದಾರೆ ಅಂತಂದು ಮಾತ್ರ ಕೇಳಿ ಬಿಟ್ಬಿಡ್ತಿದ್ರು. ಬಟ್ ನೀನು ಹಂಗೆ ಮಾಡಿಲ್ಲ, ನಾಲ್ಕು ಹೇಳಿಕೆಗಳನ್ನು ಕೊಟ್ಬಿಟ್ಟು ಆ ನಾಲ್ಕು ಹೇಳಿಕೆಗಳು ಗೊತ್ತಿದ್ದರೆ ಮಾತ್ರ ನಿಮಗೆ ಒಂದು ಅಂಕ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಆ ರೀತಿಯ ಪ್ರಶ್ನೆಗಳು ನಿನ್ನೆ ಒಂದು ಎಕ್ಸಾಮ್ನಲ್ಲಿ ಇದ್ದವು ಅಂತಂದು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನೀವು ಎಲ್ಲರೂ ಕೂಡ ನಿನ್ನೆ ಅದನ್ನು ಫೇಸ್ ಮಾಡಿದ್ದೀರಾ. ಸ ಸೊ ಅದೇ ಹೇಳ್ತಾ ಇದ್ದೇನಲ್ಲ, ಎರಡು ಗೊತ್ತಿದ್ರೂ ಕೂಡ ನಮಗೆ ಉತ್ತರ ಹಾಕಲಿಕ್ಕೆ ಅಸಾಧ್ಯವಾದಂಥ ಮಾತಿತ್ತು. ಸೊ ಅಷ್ಟು ಟಫೆಸ್ಟ್, ಅಷ್ಟು ಕ್ವಿಸ್ಟ್ ಮಾಡಿ ನಿನ್ನೆ ಪ್ರಶ್ನೆಗಳನ್ನು ಕೇಳಿದ್ರಿ ಇಲ್ಲಿ ಎಕ್ಸಾಮ್ನಲ್ಲಿ. ಸೊ ನೀವು ಎಲ್ಲರೂ ಕೂಡ ಮಾಡಿರ್ತೀರಾ, ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ನಿಮಗೂ ಕೂಡ ಕನ್ಫ್ಯೂಷನ್ ಆಗಿರುತ್ತೆ. ಸೊ ಅದಕ್ಕೆ ಎಲ್ಲದಕ್ಕೂ ಕೂಡ ಏನಪ್ಪ ಅಂತಂದ್ರೆ ನನಗೆ ಎಷ್ಟು ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಏನಪ್ಪ ಅಂದ್ರೆ ನಾನು ಟೀಚ್ ಮಾಡಿದ್ನಲ್ಲ, ಕರ್ನಾಟಕ ಅಕಾಡೆಮಿ ಆಗಿರ್ಬೋದು, ಅನ್ ಅಕಾಡೆಮಿಲಿ ಆಗಿರ್ಬೋದು, ನಾನು ಏನು ಎಮ್ ಸಿ ಕ್ಯೂಸ್ ಹೇಳ್ಕೊಟ್ಟಿದ್ದೆಲ್ಲ, ಸೊ ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲವೂ ಏನಂತಂದರೆ ಕವರ್ ಆಗಿದೆ. ಸೊ ಅವೆಲ್ಲವೂ ಕೂಡ ನಿನ್ನೆ ಪ್ರಶ್ನೆ ನಿನ್ನೆ ಒಂದು ಕ್ವಶನ್ ಪೇಪರ್ನಲ್ಲಿ ಬಂದಿದ್ವು. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಸ್, ಇದು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದಿದೆ. ಸೊ ಇಲ್ಲಿ ನಾವು ಇಶ್ಯೂಗಳನ್ನು ಬರ್ಕೊಂಡ್ಬಿಟ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆಂಟಾಗಿರುತ್ತೆ. ಓಕೆ, ಬಂಗಾಳ ವಿಭಜನೆ ಹತ್ತೊಂಬತ್ತು ನೂರ ಐದು ಐತಿ. ಓಕೆ, ಎಸ್, ಇನ್ನು ಭಾರತದ ಒಕ್ಕೂಟ ನೈನ್ಟೀನ್ ಫೋರ್ಟಿ ಏಯ್ಟ್ ಇದು. ಆ್ಯಂಡ್ ಇಲ್ಲಿ ಸ್ವರಾಜ್ಯ ಪಕ್ಷದ ಸ್ಥಾಪನೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತೇನಲ್ವಾ.
ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಎಸ್, ಇದನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ ಮೊದಲೇದಾದಪ್ಪ ಎಗೆ ಏನ ಬರುತ್ತೆ, ಆಮೇಲೆ ಯಾವ್ದು ಬರುತ್ತೆ, ಬಿ ಬರುತ್ತೆ, ಆಮೇಲೆ ಡಿ ಬರುತ್ತೆ, ಆಮೇಲೆ ಏನು ಬರುತ್ತೆ, ಸಿ ಬರುತ್ತೆ. ಸೊ ಹಂಗಂದ್ರೆ ಇಲ್ಲಿ ಸರಿಯಾದ ಉತ್ತರ ತೊಂಬತ್ಮೂರನೇ ಪ್ರಶ್ನೆಗೆ ಯಾವುದು ಅಂತ ಗಮನಿಸಿದಾಗ ಆಪ್ಷನ್ ಡಿ ರೈಟ್ ಆನ್ಸರ್. ಮೊದಲಿಗೆ ಎ ಬರುತ್ತೆ, ನಂತರದಲ್ಲಿ ಎ ಅಂದರೆ ಮೊದಲು ಬರೋದು ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ ಬರುತ್ತೆ, then Bangala ವಿಭಜನೆ ಬರುತ್ತೆ, then Swaraj ಪಕ್ಷದ ಸ್ಥಾಪನೆ ಬರುತ್ತೆ, ಆ್ಯಂಡ್ ಲಾಸ್ಟ್ ಒನ್ ಭಾರತ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆಯಾಗಿದ್ದು ಇಲ್ಲಿ ಬರುತ್ತೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತಂದಿದೆ. ನೋಡಿ, ಹೇಳಿಕೆ ರೂಪದ ಪ್ರಶ್ನೆಗಳು ಒಂದು ಅಥವಾ ಎರಡು ಇರ್ತಾ ಇದ್ದು ಲಾಸ್ಟ್ ಎಲ್ಲ ಎಕ್ಸಾಮ್ನಲ್ಲಿ, ಬಟ್ ನಿನ್ನೆ ಎಕ್ಸಾಮ್ನಲ್ಲಿ ಹಂಗಿರಲಿಲ್ಲ. ಐದರಿಂದ ಆರು ಪ್ರಶ್ನೆಗಳು ಹೇಳಿಕೆ ರೂಪದ ಪ್ರಶ್ನೆಗಳು ಇದ್ವು ಇಲ್ಲಿ ಅಂತಂದು ಹೇಳಬಹುದು. ಎಸ್, ಎ ಏನಿದೆ, ಭೂ ಕಂದಾಯ ವಸೂಲಿಯನ್ನು ಮಾಡಿಕೊಳ್ಳಲು ಕಡಿತ ಬೇರ್ಗಡೆ ಎಂಬ ಅಧಿಕಾರಿಯನ್ನು ನೇಮಿಸಿದ್ರು ಅಂತಂದಿದೆ. ಎಸ್, ಮತ್ತು ಬಿ ಏನಿದೆ, ಲಕ್ಕುಂಡಿ, ಇವರು ಲಕ್ಕುಂಡಿ ಹಾಗೂ ಸೂಡಿಗಳಲ್ಲಿ ಟಂಕಸಾಲೆಗಳನ್ನು ಸ್ಥಾಪಿಸಿದ್ರು. ಹಾಗಂದ್ರೆ ಇವರು ಯಾರು ಅಂತ ಕೇಳಿದ್ದಾರೆ. ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಹೊಯ್ಸಳರು, ಗಂಗರು ಅಂತಂದಿದೆ. ಸರಿಯಾದ ಉತ್ತರ ಕಲ್ಯಾಣ ಚಾಲುಕ್ಯರು, option B is right answer. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ. ನೋಡಿ, ಮತ್ತು ಹೇಳಿಕೆಯ ಪ್ರಶ್ನೆ. ನಾನು ಇವನ್ನ ಕರ್ನಾಟಕ ಅಕಾಡೆಮಿಯಲ್ಲಿ ನಾನು ಹೇಳಿಕೆ ರೂಪದ ಪ್ರಶ್ನೋತ್ತರಗಳನ್ನ ನಿಮಗೆ ತುಂಬ ಹೇಳ್ಕೊಟ್ಟಿದ್ದೆ ನಾನು. ಸೊ ಅದು ನಿನ್ನೆ ಒಂದು ಎಕ್ಸಾಮ್ನಲ್ಲಿ ನಿಮ್ಗೆ ಯೂಸ್ ಆಯಿತು ಅಂತಂದು ಕೂಡ ಭಾವಿಸ್ತೇನೆ ನಾನು. ಯಾರು ಕ್ಲಾಸ್ ನೋಡಿದ್ರಿ, ಯಾರು ನನ್ನ ನೋಟ್ಸನ್ನು ಬರ್ಕೊಂಡಿದ್ರಿ, ಜೊತೆಗೆ ಯಾರು ಸ್ಟಡಿ ಮಾಡಿರಿ, ಹಾರ್ಡ್ ವರ್ಕ್ ಯಾರು ಮಾಡಿರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸುಮ್ಮನೆ ನೋಟ್ಸ್ ಬರ್ಕೊಂಡು ಮೂಲೆಯಲ್ಲಿ ಸರಿಸಿಟ್ರೆ ಗೊತ್ತಾಗೋದಿಲ್ಲ. ಅದು ಬರ್ಕೊಂಡಿದ್ವಿ ರೀ, ನೋಡಲಿಲ್ಲ, ಓದಲಿಲ್ಲ ಅಂತಂದರೆ ಅದು ನಿಮ್ಮ ತಪ್ಪು. ಬಟ್ ನೀವು ಯಾರು ನೋಡಿ ಓದಿ ಯಾರು ಹಾರ್ಡ್ ವರ್ಕ್ ಮಾಡಿರಲ್ಲ, ಸೊ ಅವರೆಲ್ಲರಿಗೂ ಕೂಡ ನಿನ್ನೆ ಹೇಳಿಕೆ ರೂಪದ ಪ್ರಶ್ನೋತ್ತರಗಳು ಎಲ್ಲ ಯಾವ ರೀತಿ ಇದ್ದು, ನಾನು ಇದೇ ರೀತಿ ಪ್ರಶ್ನೆಗಳನ್ನು ತೆಗಿತಾ ಇದ್ದೆ, ಅಲ್ಲಿ ನಿಮಗೆಲ್ಲ ನೆನಪಿರಬಹುದು. ಸೊ ಅದೇ ರೀತಿ ಪ್ರಶ್ನೋತ್ತರಗಳು ನಿನ್ನೆ ಎಕ್ಸಾಮ್ನಲ್ಲಿ ಬಂದಿದ್ದು. ಎಸ್, ತೊಂಬತ್ತೈದನೇ ಪ್ರಶ್ನೆ ನೋಡಿ, ಕೆಳಗಿನ ಹೇಳಿಕೆಗಳನ್ನು ಓದಿ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತಂದಿದೆ. ಎ ಏನಿದೆ, ಗೌತಮ ಬುದ್ಧನು ತನ್ನ ಮೊಟ್ಟ ಮೊದಲ ಒಂದು ಬೋಧನೆಯನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರ ಅಂತಂದಿದೆ. ಎಸ್, ಆ್ಯಂಡ್ ಸೆಕೆಂಡ್ ಒನ್ ಏನಿದೆ, ಗೌತಮ ಬುದ್ಧನು ಪಂಚಪ್ರತಿಜ್ಞೆಗಳನ್ನು ಬೋಧಿಸಿದ. ಇದು ತಪ್ಪು, ಯಾಕಂದರೆ ಮಹಾವೀರ ಬೋಧಿಸ್ತಾನ, ಪಂಚಪ್ರತಿಜ್ಞೆಗಳನ್ನು ಬೋಧಿಸುವವನು ಮಹಾವೀರ ಆಗಿರ್ತಾನ. ಇನ್ನು ವರ್ಧಮಾನ ಮಹಾವೀರನ ಅಷ್ಟಾಂಗಿಕ ಮಾರ್ಗವನ್ನು ಬೋಧಿಸಿದನು, ಇದು ತಪ್ಪು, ಯಾಕಂದರೆ ಅಷ್ಟಾಂಗಿಕ ಮಾರ್ಗ ಬೋಧಿಸುವವನು ಗೌತಮ ಬುದ್ಧ. ಆ್ಯಂಡ್ ಲಾಸ್ಟ್ ಒನ್ ಏನಿದೆ, ವರ್ಧಮಾನನು ಮಹಾ ವರ್ಧಮಾನ ಮಹಾವೀರನು ಗುಜರಾತಿನ ಪಾವಾಪುರಿ ಅಲ್ಲ, ಇದು ಬಿಹಾರದ ಪಾವಾಪುರಿ. ಯಾಕಂತಂದ್ರೆ ಗುಜರಾತಿನ ಪಾವಾಪುರಿ ಅಲ್ಲ, ಬಿಹಾರದ ಪಾವಾಪುರಿಯಲ್ಲಿ ಈತ ಮರಣ ಹೊಂತಾನ. So option B is right answer. ಅಲ್ಲಿ ಎ ಮಾತ್ರ ಇದರಲ್ಲಿ ಸರಿಯಾದಂಥ ಹೇಳಿಕೆಯಾಗಿದೆ. ಇನ್ನು ಉಳಿದಿದ್ದು ಮೂರು ಕೂಡ ಏನಂದರೆ ತಪ್ಪಿವೆ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಮೊದಲೆರಡು ಪದಗಳ ನಡುವಿನ ಸಂಬಂಧವನ್ನು ಗುರುತಿಸಿ ಮತ್ತು ಮೂರನೇ ಪದಕ್ಕೆ ಉತ್ತರವನ್ನು ಆರಿಸಿ. ಸಹನಾ ಈ ಮಂಡಿ ಅಂತ ಅನ್ನೋದು ಇದು ಮಾರುಕಟ್ಟೆ ವ್ಯವಸ್ಥೆ ಆಗಿರುತ್ತೆ. ಮಾರುಕಟ್ಟೆ ವ್ಯವಸ್ಥೆಯ ಅಧಿಕಾರಿಯನ್ನು ಸಹನಾ ಈ ಮಂಡಿ ಅಂತ ಕರೀತಾ ಇರ್ತಾನೆ. ಇವನ ನೇಮಿಸಿದವನು ಯಾರಂದರೆ ಅಲಾವುದ್ದೀನ್ ಖಿಲ್ಜಿ ಆಗಿರ್ತಾನೆ. ಹಾಗಾದ್ರೆ ಇಲ್ಲಿ ನಲವತ್ತು ಸರ್ದಾರರ ಕೂಟವನ್ನು ನೇಮಿಸಿದವನು ಯಾರು ಅಂತ ಪ್ರಶ್ನೆ ಇದೆ. ನಾನು ಮೊನ್ನೆ ಒಂದು ಏನಪ್ಪ ಅಂದರೆ ಲಾಸ್ಟ್ ಒಂದು ಕ್ವಿಕ್ ರಿವಿಷನ್ ಅಂತ ನಿಮ್ಗೆ ಕೊಟ್ಟಿದ್ದೆ. ಇಲ್ತಮಶನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೆ ನಿಮಗೆ. ಸೊ ಆತ ಏನು ಮಾಡ್ತಾನೆ, ನಲವತ್ತು ಸರ್ದಾರರ ಕೂಟವನ್ನು ರಚನೆ ಮಾಡ್ತಾನೆ. ಸೊ ಇಲ್ಲಿ ಇಲ್ತಮಶ್ ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಇನ್ನು ಮುಂದಿನದಾಗಿ ನೋಡಿದಾಗ ಕೆಳಗಿನ ಹೇಳಿಕೆಗಳನ್ನ ಓದ್ರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತಂದಿದೆ. ಶೇರ್ಷಾನ ಮೂಲ ಹೆಸರು ಗಿಯಾಜುದ್ದೀನ್ ಅಂತಂದಿದೆ. ಅಲ್ಲ ಅಲ್ಲ ತಪ್ಪಿದು. ಯಾಕಂತಂದರೆ ಶೇರ್ಷಾನ ಮೊದಲ ಹೆಸರೇನು ಫರೀದ್ ಇರುತ್ತೆ. ಫರೀದ್. ಶೇರ್ಷಾನ ಮರದ ಮೊದಲ ಹೆಸರೇನಿರುತ್ತೆ? ಫರೀದ್ ಅಂತ ಇರುತ್ತೆ. ಆದರೆ ಈತ ಏನು ಮಾಡಿದ? ಶೇರ್ ಖಾನನು ಬಹಾರ್ ಖಾನ್ ಲೋಹಿನಿಯ ಒಂದು ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದಿದ್ದಕ್ಕೆ ಆತನ ಹೆಸರು ಏನಾಯಿತು? ಶೇರ್ ಖಾನ್ ಅಂತ ಎಂಬ ಬಿರುದನ್ನು ಕೂಡ ಬಂತು ಅಂತಂದು ಇಲ್ಲಿ ಹೇಳ್ತಾರೆ. ಸೊ ಅದಕ್ಕಾಗಿ ಇಲ್ಲಿ ಏನಪ್ಪ ಅಂದರೆ ಎ ಸರಿ, ಬಿ ಎ ತಪ್ಪು, ಬಿ ಸರಿ. ಒಂದು ಸೆಕೆಂಡ್, ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತಂದ್ರೆ ಡಿ ರೈಟ್ ಆನ್ಸರ್ ಆಗುತ್ತೆ. ಎ ಸರಿ, ಆರ್ ಎ ತಪ್ಪು, ಆರ್ ಸರಿ. ಇದು ಎ ತಪ್ಪು, ಆರ್ ಸರಿ. Okay, option D right answer. ಮುಂದಿನ ಪ್ರಶ್ನೆ, ಈಗ ನಾ ಏನು ಹೇಳ್ಕೊಡ್ತಾ ಇದ್ದೀನಲ್ಲ ನಿಮಗೆ, ಸ್ವಲ್ಪ ಅವುಗಳೆಲ್ಲ ಒಂದು ವಿವರಣೆಯನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಕ್ವಶನ್ ಪೇಪರ್ ಇದ್ದರೆ ಅದ್ರ ಮುಂದೆನೇ ಬರ್ಕೊಂಬಿಡಿ, ನೆಕ್ಸ್ಟ್ ನಿಮಗೆ ಸ್ಟಡಿ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ ಅಂತಂದು ಹೇಳ್ಬೋದು. ಕ್ಲಾಸ್ ನೋಡುವಾಗ ಸ್ವಲ್ಪ ಕ್ವಶನ್ ಪೇಪರನ್ನು ಓಪನ್ ಮಾಡಿ ಇಟ್ಕೊಂಡು ನಾ ಇವಾಗ ಏನೇನು ಹೇಳ್ತಾ ಇದ್ದೀನಲ್ಲ ಎಕ್ಸ್ಟ್ರಾ ಪಾಯಿಂಟ್ಸ್ ಅವುಗಳನ್ನ ನೋಟ್ಸ್ ಮಾಡ್ಕೊಳ್ಳಿ. Okay, yes, match the following. ನೋಡಿ, ನಾ ಇದೇ ಪ್ರಶ್ನೆ ಬಗ್ಗೆ ನಿಮ್ಗೆ ಹೇಳಿದ್ದು. ಮೊದಲೆಲ್ಲ ಏನು ಮಾಡ್ತಾ ಇದ್ರು ಅಂತಂದ್ರೆ ಜಸ್ಟ್ ಒಂದು ಹೇಳಿಕೆನ ಕೊಡ್ತಾ ಇದ್ರು. ಏನಪ್ಪ ಅಂದರೆ ಹಿಂದೂಸ್ತಾನದಲ್ಲಿ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ. ಈ ಹೇಳಿಕೆನ ಯಾರು ಹೇಳಿದರು? ಮುಗೀತು, ಇಷ್ಟ ಕ್ವಶನ್ ಕೊಡ್ತಾ ಇದ್ರು. ಎಲ್ಲಿ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ನಾ ಟಿ ಇ ಟಿಯನ್ನು ಪ್ರತಿಯೊಂದು ಟಿ ಇ ಟಿಯನ್ನು ನಾ ಬರೆದಿದ್ದೀನಿ. ಓಕೆ, ಇಂಥ ಎಲ್ಲ ಇಷ್ಟು ಟಿ ಇ ಟಿಯಲ್ಲಿ ಕೂಡ ಏನಪ್ಪ ಅಂತಂದರೆ ಜಸ್ಟ್ ಒಂದು ಹೇಳಿಕೆಯನ್ನು ಕೊಟ್ಟು ಯಾರು ಹೇಳಿದ್ರು ಅಂತ ಕೇಳ್ತಾ ಇದ್ರು. ಆದರೆ ನಿನ್ನೆ ಎಕ್ಸಾಮ್ನಲ್ಲಿ ಏನು ಮಾಡಿದ್ರು, ನಾಲ್ಕು ಹೇಳಿಕೆಗಳನ್ನು ಕೊಟ್ಟರು. ಇಲ್ಲಿ ಎಷ್ಟು ನಾಲ್ಕು ಹೇಳಿಕೆಗಳನ್ನು ಕೊಟ್ಟು ಈ ನಾಲ್ಕು ಜನರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಮಾತ್ರ ನಿಮಗೆ ಒಂದು ಅಂಕ ಬರುತ್ತೆ, ಇಲ್ಲ ಅಂತಂದರೆ ಇದು ಬರೋದಿಲ್ಲ. ಎಸ್, ಈ ರೀತಿ ಏನಪ್ಪ ಅಂದರೆ ಕನ್ಫ್ಯೂಷನ್ ಮಾಡೋಕೆ ಅಥವಾ ಏನಪ್ಪ ಅಂತಂದರೆ ಒಂದಿಷ್ಟು ಕ್ವಿಸ್ಟ್ ಮಾಡೋಕ್ಕೆ, ಪ್ರಶ್ನೆಗಳನ್ನು ಕ್ವಿಸ್ಟ್ ಮಾಡೋ ಒಂದಗೋಸ್ಕರವಾಗಿ ಈ ರೀತಿ ಪ್ರಶ್ನೋತ್ತರಗಳು ತುಂಬ ಬಂದಿದ್ದರಿಂದ ತುಂಬ ಜನ ಏನಾದರೂ ನಿನ್ನೆ ಗೊಂದಲಕ್ಕೀಡಾದರು ಅಂದರೆ ಇಲ್ಲಿ ತಪ್ಪಾಗಲಾರದು. ಓಕೆ, ಎಸ್, ಇಲ್ಲಿ ಪ್ರಶ್ನೆಯನ್ನು ಗಮನಿಸಿ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ. ಹಾಗಂದ್ರೆ ಇದನ್ನು ಹೇಳೋರು ಯಾರು ಅಂತಂದರೆ ಕಾರ್ನ್ವಾಲಿಸ್ ಅವರು ಹೇಳ್ತಾರೆ ಇದನ್ನು. Then ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಚಾರ್ಲ್ಸ್ ಮೆಟ್ಕಾಫ್ ಅವ್ರು ಹೇಳ್ತಾರೆ. ಆಲ್ರೆಡಿ ಇದು ಎರಡು ಮೂರು ಸಾರಿ ಪ್ರಶ್ನೆ ಇದೆ ಟಿ ಇ ಟಿಯಲ್ಲಿ. Then third one, ಬಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದಂಥ ಒಂದು ತೆರಿಗೆ ಇದು ಅಪರಾಧ ತೆರಿಗೆ ಆಗಿತ್ತು ಅಂತ ಹೇಳಿದವರು ಎಡ್ಮಂಡ್ ಬರ್ಕ್ ಅವರು ಹೇಳ್ತಾರೆ. Then last one D, Congress ಇಂದು ಭಾರತದಲ್ಲಿ ಪೂರ್ಣ ಪ್ರಜಾಪ್ರಭುತ್ವಕ್ಕಾಗಿ ನಿಂತಿದೆ ಹಾಗೂ ಪ್ರಜಾಪ್ರಭುತ್ವಕ್ಕಾಗಿಯೇ ಹೋರಾಡುತ್ತಿದೆ ಹೊರತು ಸಮಾಜವಾದಕ್ಕಲ್ಲ ಅಂತ ಹೇಳಿದವರು ಯಾರಂದರೆ ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರೂರವರು. ಓಕೆ, ಹಂಗಂದ್ರೆ ತೊಂಬತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಅಂತಂದು ಗಮನಿಸಿದಾಗ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ನಾ ಎಲ್ಲ ಮ್ಯಾಚ್ ಮಾಡಿ ತೋರಿಸಿದ್ದೇನೆ ನಿಮಗೆ, ಸೊ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಮುಂದಿನ ಪ್ರಶ್ನೆ, ಸೋಷಿಯಲ್ ಕಾಂಟ್ರಾಕ್ಟ್ ಎಂಬಂತಹ ಗ್ರಂಥವನ್ನು ರಚಿಸಿದವರು Rousseau, Voltaire, Montesquieu, Aristotle. Social contract ಅಥವಾ ಇನ್ನೊಂದು ಹೆಸರಿಂದ ಕರೀತಾರೆ ಏನಂದರೆ ಸಾಮಾಜಿಕ ಒಪ್ಪಂದ ಅಂತ ಕರೀತಾರೆ ಕನ್ನಡದಲ್ಲಿ. ಏನಂತಾರ್ರಿ? ಸಾಮಾಜಿಕ ಒಪ್ಪಂದ.
ಎಸ್, ಈ ಒಂದು ಕೃತಿಯನ್ನು ಬರೆದವರು ಯಾರು ಅಂತ ಗಮನಿಸಿದಾಗ ರೂಸೋ ಆಗಿರ್ತಾರೆ ನೋಡಿ. ಓಕೆ, ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ತಪ್ಪಾಗಿರುವಂಥ ಹೇಳಿಕೆಗಳನ್ನು ಆರಿಸಿ ಅಂತಂದಿದೆ. ಎಸ್, ಇಲ್ಲಿ ಹದಿನಾರು ನೂರ ಹದಿನೇಳರಲ್ಲಿ ಸರ್ ಥಾಮಸ್ ರೋರು ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿದರು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಒಂದು ಪ್ರಪ್ರಥಮ ಫ್ಯಾಕ್ಟರಿಯನ್ನು ಹದಿನಾರು ನೂರ ಅರವತ್ತೆಂಟರಲ್ಲಿ ಮಚಿಲಿಪಟ್ಟಣದಲ್ಲಿ ಆರಂಭಿಸಿತು. Then ಮೊದಲ ಕರ್ನಾಟಕ ಯುದ್ಧವನ್ನು ಅಂತ್ಯಗೊಳಿಸಿದ್ದು ಎಕ್ಸ ಚಪೆಲ್ ಒಪ್ಪಂದ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ನಡುವೆ ನಡೆಯಿತು. Then fourth one option, ಎರಡನೇ ಶಾ ಆಲಮನು ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಬಿಟ್ಟುಕೊಟ್ಟ ಬ್ರಿಟಿಷ್ ಕಂಪನಿಗೆ ಅಂತಂದಿದೆ. ಎಸ್, ಹಂಗಂದ್ರೆ ಇಲ್ಲಿ ತಪ್ಪಾದ ಹೇಳಿಕೆಯನ್ನು ನಾವು ಆರಿಸ್ಬೇಕಾಗತ್ತೆ. ಹಾಗಂದ್ರೆ ತಪ್ಪಾದ ಹೇಳಿಕೆ ಯಾವುದು ಅಂತ ಗಮನಿಸಿದಾಗ ಇಲ್ಲಿ ಆಪ್ಷನ್ ಬಿ ತಪ್ಪಾಗುತ್ತೆ. ಯಾಕಪ್ಪ ಅಂತಂದರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಒಂದು ಪ್ರಪ್ರಥಮ ಫ್ಯಾಕ್ಟ್ರಿಯನ್ನು ಮಚಿಲಿಪಟ್ಟಣದಲ್ಲಿ ಸ್ಥಾಪಿಸೋದಿಲ್ಲ ರೀ. ಇದು ಎಲ್ಲಿ ಸ್ಥಾಪಿಸುತ್ತೆ? ಸೂರತ್ತಲ್ಲಿ ಸ್ಥಾಪಿಸುತ್ತೆ ನೋಡಿ. ಓಕೆ, ಸೊ ಹಂಗಾಗಿ ಇಲ್ಲಿ ತಪ್ಪಾದಂಥ ಹೇಳಿಕೆ ಅನ್ಬೋದು. ಇನ್ನು ಇವು ಮೂರು ಏನಿದಾವಲ್ಲ ಇವೆಲ್ಲವೂ ಕೂಡ ರೈಟ್ ಇದೆ ಅಂತಂದೇ ಹೇಳ್ಬಹುದು. ಎಸ್, ಇನ್ನು ಮುಂದಿನ ಪ್ರಶ್ನೆ ನೋಡಿ, ಇದು ಕೂಡ ಹಾಗೆ ಇದೆ. ಇದು ಹೇಳಿಕೆ ರೂಪದ ಪ್ರಶ್ನೆ ಹೆಂಗಿದೆಪ್ಪ ಅಂತಂದರೆ ಮೊದಲಿಗೆಲ್ಲ ಒಂದು ಕೊಟ್ಟು ಇದು ಏನಂತಿದ್ರಂದರೆ ಮೊದಲ ಕರ್ನಾಟಕ ಯುದ್ಧ ಯಾವ ಒಂದು ಒಪ್ಪಂದದೊಂದಿಗೆ ಕೊನೆಯಾಯಿತಪ್ಪ ಅಂತಂದು ಕೇಳಿಬಿಡ್ತಿದ್ರು. ಎಕ್ಸ್ಲಾ ಚಪಲ್ ಅಂತ ನಾವು ಸಲೀಸಾಗಿ ಹಾಕ್ಬಿಡ್ತಾ ಇದ್ವಿ. ಆ್ಯಂಡ್ ಇದು ಕೇಳಿದರು ಹೋದ ಸರಿ ಟಿ ಇ ಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಟಿ ಇ ಟಿಯಲ್ಲಿ ಎರಡನೇ ಶಾಲಮ್ ಇದ್ರ ಬಗ್ಗೆ ಇವನ ಬಗ್ಗೆ ಕೇಳಿದರು. ಏನಂದರೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಈಸ್ಟ್ ಇಂಡಿಯಾ ಕಂಪನಿಗೆ ಬಿಟ್ಟು ಕೊಟ್ಟವರು ಯಾರು ಅಂತ ಪ್ರಶ್ನೆ ಆಗಿತ್ತು. ಸೊ ಹಿಂಗೆ ಸಿಂಗಲ್ ಲೈನ್ ಕ್ವಶನ್ಸ್ ಆಗ್ತಾಯಿದ್ವು. ಬಟ್ ನಿನ್ನೆ ಎಕ್ಸಾಮ್ನಲ್ಲಿ ನೋಡಿ ನಾಲ್ಕು ನಾಲ್ಕು ಪ್ರಶ್ನೆಗಳು ಸೇರಿ ಒಂದೇ ಕ್ವಶನ್ ಮಾಡಿದ್ದಾರೆ. ಅಂದರೆ ನಾಲ್ಕು ಪ್ರಶ್ನೆಗಳು ನಾಲ್ಕು ಉತ್ತರಗಳು ಗೊತ್ತಿದ್ದರೆ ಮಾತ್ರ ನಿಮ್ಗೆ ಒಂದು ಅಂಕ ಬರುತ್ತೆ, ಇಲ್ಲ ಅಂದರೆ ಅದು ಬರೋದಿಲ್ಲ. ಸೊ ಅಷ್ಟು ಕ್ವಿಸ್ಟ್ ಮಾಡಿ ನಿನ್ನೆ ಪ್ರಶ್ನೋತ್ತರವನ್ನು ರೆಡಿ ಮಾಡಿದ್ದಾರೆ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತಂದಿದೆ. ಇವರು ಬೆಂಗಳೂರನ್ನು ಮೊಘಲರ ಸೇನಾನಿಯಿಂದ ಕೊಂಡುಕೊಂಡರು. ಕರ್ನಾಟಕ ಕವಿ ಚಕ್ರವರ್ತಿ ನವಕೋಟಿ ನಾರಾಯಣ ಎಂಬಂಥ ಬಿರುದನ್ನು ಹೊಂದಿದ್ರು. ಅಂಚೆ ವ್ಯವಸ್ಥೆಯು ಇವರ ಕಾಲದಲ್ಲಿ ಜಾರಿಯಾಯಿತು. ಸೊ ಯಾರು ಹಂಗಂದ್ರೆ ಇವರು ಅಂದರೆ ರಾಜ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರು ಅಂತಂದಿದೆ. ಸರಿಯಾದ ಉತ್ತರ ಚಿಕ್ಕದೇವರಾಜ ಒಡೆಯರು ರೈಟ್ ಆನ್ಸರ್ ಆಗುತ್ತೆ. Option D right answer. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತಂದಿದೆ. ಫಜಲ್ ಅಲಿಯವರು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರಾಗಿದ್ದರು, ಇದು ಸರಿಯಾಗಿದೆ. ಆ್ಯಂಡ್ ಹಾಗೂ ಪನಿಕರ್ ಮತ್ತು ಕುಂಜ್ರು ಏನಾಗಿದ್ದರು ಈ ಒಂದು ಆಯೋಗದ ಸದಸ್ಯರಾಗಿದ್ದರು, ಅದು ಒಂದನೇ ಹೇಳಿಕೆ ಸರಿಯಾಗಿದೆ. ಆ್ಯಂಡ್ ಎರಡನೇ ಹೇಳಿಕೆ ಕೊಟ್ಟಿದ್ದಾರೆ ನೋಡಿ, ಏನಂದರೆ ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಗೆ ಬಂತು ಅಂತ ಹೇಳಿದ್ದಾರೆ. ತಪ್ಪಿದು, ಯಾಕಂದ್ರೆ ಜಾರಿಗೆ ಬರೋದು ಹತ್ತೊಂಬತ್ತು ನೂರ ಐವತ್ತ್ಮೂರು, ಅದು ವರದಿಯನ್ನು ಕೊಡೋದು ಹತ್ತೊಂಬತ್ತು ನೂರ ಐವತ್ತಾರು. ಸೊ ಹಾಗಾಗಿ ಏನಪ್ಪ ಅಂತಂದರೆ ಇದು ಸಂಪೂರ್ಣವಾಗಿ ತಪ್ಪಾದಂಥ ಹೇಳಿಕೆ ಅಂತಂದೇ ಹೇಳ್ಬೋದು. ಇಲ್ಲಿ ಏನು ತಗೋಬೇಕಂದ್ರೆ ಎ ಸರಿ ಬಿ ತಪ್ಪು. So option A is right answer ಇದು ನೂರ ಎರಡನೇ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತಂದಿದೆ. ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಅಂಗೀಕರಿಸಿತು. ಭಾರತದ ರಾಷ್ಟ್ರ ಗೀತೆಯಾಗಿರುವಂಥ ಜನಗಣಮನವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು.
Then Bharat ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು ಹತ್ತೊಂಬತ್ತು ನೂರ ಐವತ್ತೇಳರ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಗೆ ತಂದಿತ್ತು. ಇನ್ನು ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂಚಂದ್ರ ಚಟರ್ಜಿ ಅಂತಂದಿದೆ. ಇಲ್ಲಿ ನೋಡಿ, ಇಲ್ಲಿ ಏನಪ್ಪ ಅಂದರೆ ತಪ್ಪಾದಂತಹ ಒಂದು ಹೇಳಿಕೆಯನ್ನು ತೆಗೆದ್ಬಿಟ್ರೆ ನಮಗೆ ಸರಿಯಾದ ಉತ್ತರ ಏನಂತ ಗೊತ್ತಾಗುತ್ತೆ. ನೂರ ಮೂರನೇ ಪ್ರಶ್ನೆ ಎ ಸರಿಯಾಗಿದೆ ಇದು. ಆ್ಯಂಡ್ ಇದು ನೋಡಿ, ಇಲ್ಲಿ ಹಿಂದಿ ಅಲ್ಲ, ಇದು ಬಂಗಾಳಿ. ನೋಡಿ, ರವೀಂದ್ರನಾಥ್ ಟ್ಯಾಗೂರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ನಮ್ಮ ಭಾರತದ ರಾಷ್ಟ್ರಗೀತೆಯನ್ನು ಜನಗಣಮನವನ್ನು ಬಂಗಾಳಿ ಭಾಷೆಯಲ್ಲಿ ಬರೀತಾರೆ. ಬಟ್ ಇಲ್ಲಿ ಹಿಂದಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತಪ್ಪಾದಂಥ ಒಂದು ಹೇಳಿಕೆ ಅಂತಂದೇ ಹೇಳ್ಬೋದು. Then ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದರೆ ಇದು ಡಿ ಭಾರತ ಸಿ ಭಾರತ ಸರ್ಕಾರವು ಏನು ಮಾಡ್ತು, ಒಂದು ಪಂಚಾಂಗವನ್ನು ಹತ್ತೊಂಬತ್ತು ನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಗೆ ತಂದಿದ್ದು ಸರಿಯಾಗಿದೆ. ಆ್ಯಂಡ್ ಆನಂದಮಠ ಕಾದಂಬರಿಯನ್ನು ರಚಿಸಿದವರು Bankim Chandra Chatterjee. So option B is right answer. ಇದು ಏಳನೇ ತರಗತಿಯಲ್ಲಿ ಇರ್ತಕ್ಕಂತಹ ಒಂದು ಪ್ರಮುಖ ಅಂಶ ಅಂತಂದು ಹೇಳ್ಬೋದು. ನೋಡಿ, ಇಲ್ಲಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಿಲ್ಲ ಅವರು. ಲೋವರ್ ಕ್ಲಾಸಿನ ಪ್ರಶ್ನೋತ್ತರಗಳನ್ನು ಕೂಡ ತಗೊಂಡಿದ್ದಾರೆ ಮತ್ತು ಹೈಯರ್ ಕ್ಲಾಸಿನ ಪ್ರಶ್ನೋತ್ತರಗಳನ್ನೆಲ್ಲವನ್ನ ತಗೊಂಡು ಮಿಕ್ಸ್ ಮಸಾಲ ಮಾಡಿ ಇಟ್ಬಿಟ್ಟಿದ್ದಾರೆ ನಿನ್ನೆ ಒಂದು ಎಕ್ಸಾಮಲ್ಲಿ. ಅಂದರೆ ಇಲ್ಲಿ ತಪ್ಪಾಗಲಾರ್ದು ಅಷ್ಟು ಕ್ವಿಸ್ಟ್ ಮಾಡಿದ್ದಾರೆ. ಅಷ್ಟು ಯಾರು ಆಳವಾಗಿ ಅಭ್ಯಾಸ ಮಾಡಿರ್ತಾರಲ್ಲ ಅವ್ರಿಗೆ ಇದು ಈಸಿಯೆಸ್ಟ್ ಎಕ್ಸಾಮ್ ಅನ್ಬಹುದು. ಯಾರು ಮೇಲ್ಮೇಲೆ ಮೇಲ್ಮೇಲೆ just for T E T ಅಂತಂದು ಒಂದು ಎರಡು ಮೂರು ತಿಂಗಳಷ್ಟೇ ಓದ್ಕೊಂಡು ನಿನ್ನೆ ಟಿ ಇ ಟಿ ಬರೆದಿದ್ದಾರಲ್ಲ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಇದನ್ನು ಫೇಸ್ ಮಾಡೋಕ್ಕೆ ಆಗದಂಥ ಒಂದು ಪರಿಸ್ಥಿತಿ ಕೂಡ ನಿನ್ನೆ ಉಂಟಾಗಿತ್ತು ಅಂತಂದು ಹೇಳ್ಬೋದು. ಇದು ಏಳನೇ ತರಗತಿಯ ಪುಸ್ತಕದಲ್ಲಿ ರಾಷ್ಟ್ರ ಸಂಹಿತೆ ಎಂಬತಕ್ಕ ಎಂಬತಕ್ಕಂಥ ಒಂದು ಪಾಠದಲ್ಲಿ ನಮ್ಮ ಒಂದು ರಾಷ್ಟ್ರಧ್ವಜದ ಬಗ್ಗೆ, ರಾಷ್ಟ್ರಗೀತೆಯ ಬಗ್ಗೆ, ರಾಷ್ಟ್ರ ಚಿಹ್ನೆಗಳ ಬಗ್ಗೆ ಎಲ್ಲ ಸಂಪೂರ್ಣವಾದಂಥ ಮಾಹಿತಿ ಇದೆ. ಸೊ ಅಲ್ಲಿ ಈ ಒಂದು ಮಾಹಿತಿ ಇರುತ್ತೆ ಅಂತಂದೇ ಹೇಳ್ಬೋದು. ಏಳನೇ ತರಗತಿಯ ಸಮಾಜ ವಿಜ್ಞಾನ part one or part two ಎರಡರಲ್ಲಿ ಒಂದು, ಒಟ್ಟು ಯಾವುದರಲ್ಲಿ ಇದೆ ಅಂತ ನನಗೂ ಸರಿಯಾಗಿ ನೆನಪಿಲ್ಲ, ಬಟ್ ಇದೆ, ಇದು ಏಳನೇ ಕ್ಲಾಸ್ ಪುಸ್ತಕದಲ್ಲಿ ಇದೆ. ನೋಡಿ ನೋಡಿ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಮುಂದಿನ ಮುಂದೆ ಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಮತ್ತೆ ನಿಮಗೆ ಯೂಸ್ ಆಗುತ್ತೆ. ಓಕೆ, ಎಸ್, ಮುಂದಿನ ಪ್ರಶ್ನೆ, ವಿಶ್ವ ಪ್ರತಿ ವರ್ಷ ವಿಶ್ವಸಂಸ್ಥೆಯ ದಿನವನ್ನು ಯಾವಾಗ ಆಚರಿಸ್ತಾರ ಅಂತ ಕೇಳಿದ್ದಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕು, ಅಕ್ಟೋಬರ್ ಇಪ್ಪತ್ತೈದು, ಅಕ್ಟೋಬರ್ ಇಪ್ಪತ್ತಾರು, ಅಕ್ಟೋಬರ್ ಇಪ್ಪತ್ತೇಳು ಅಂತಂದಿದೆ. ಸರಿಯಾದ ಉತ್ತರ ಅಕ್ಟೋಬರ್ ಇಪ್ಪತ್ನಾಲ್ಕು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೈದರಂದು ವಿಶ್ವಸಂಸ್ಥೆ ಸ್ಥಾಪನೆ ಆಗುತ್ತೆ. ಸೊ ಅವತ್ತಿನ ದಿನವನ್ನು ನಾವು ಏನು ಮಾಡ್ತೀವಿ, ವಿಶ್ವಸಂಸ್ಥೆಯ ದಿನಾಚರಣೆ ಅಂತಂದು ಆಚರಣೆ ಮಾಡ್ತೀವಿ. ಎಸ್, ನೂರ ಐದನೇ ಪ್ರಶ್ನೆ, ಕೆಳಗೆ ನೀಡಿರುವಂಥ ಹೇಳಿಕೆಗಳನ್ನು ಓದ್ರಿ ಮತ್ತು ಅದರಲ್ಲಿ ಏನಪ್ಪ ಅಂತಂದರೆ ಯಾವುದು ಸರಿಯಾಗಿದೆ ಅನ್ನೋದನ್ನು ಗುರುತಿಸಿ ಅಂತಂದು ಹೇಳಿದ್ದಾರೆ. ಇಂತಹವು ಒಂದೆರಡು ಮೂರು ಪ್ರಶ್ನೆಗಳು ಬಂದಿದ್ದವು. ಮೇಲಿನ ಎರಡು ಸರಿ, ಮೇಲಿನ ಮೂರು ಸರಿ ಅಂತಂದು ಈ ರೀತಿ ಒಂದೆರಡು ಮೂರು ಪ್ರಶ್ನೋತ್ತರಗಳು ಇಲ್ಲಿ ಬಂದಿದ್ವು ಅಂತಂದು ಹೇಳ್ಬೋದು. ಇನ್ನು ಕನಿಷ್ಠ ಕೂಲಿ ಕಾಯ್ದೆ ಹತ್ತೊಂಬತ್ತು ನಲವತ್ತೆಂಟು ಇದು ಸರಿಯಾಗಿದೆ. ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಮೂಲಕ ಹನ್ನೊಂದನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಯಿತು, ಇದು ಕೂಡ ಸರಿಯಾಗಿದೆ. Then ಹತ್ತೊಂಬತ್ತು ನಲವತ್ತೇಳರ ಡಿಸೆಂಬರ್ ಹದಿಮೂರರಂದು ಧ್ಯೇಯಗಳ ನಿರ್ಣಯ ಇದು ಮಂಡಿಸಲಾಯಿತು, ಇದು ಕೂಡ ಸರಿಯಾಗಿದೆ. ಬಟ್ ಇಲ್ಲಿ ಲಾಸ್ಟ್ ಒನ್ ತಪ್ಪಿದೆ. ಇದು ಯಾಕಪ್ಪ ಅಂತಂದರೆ ಇಲ್ಲಿ ಮುನ್ನೂರ ಐವತ್ತೆರಡನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತಾಡೋದಿಲ್ಲ, ಅದು ಇದ್ರ ಬಗ್ಗೆ ಮಾತಾಡುತ್ತೆ ಅಂದರೆ ರಾಷ್ಟ್ರ ತುರ್ತು ಪರಿಸ್ಥಿತಿಯ ಬಗ್ಗೆ ಅದು ಹೇಳುತ್ತೆ ಅಂತಂದೇ ಹೇಳ್ಬೋದು. ಸೊ ಹಾಗಾಗಿ ಏನಪ್ಪ ಅಂದರೆ ಡಿ ತಪ್ಪಾದಂಥ ಒಂದು ಹೇಳಿಕೆಯಾಗಿದೆ. ಮೇಲಿನ ಮೂರು ಅಂಶಗಳೇನಪ್ಪ ಅಂದರೆ ಇಲ್ಲಿ ಸರಿಯಾದ ಒಂದು ಹೇಳಿಕೆ ಆಗಿವೆ ಅಂತಂದು ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಮೂರು ರೈಟ್ ಆನ್ಸರ್ ಆಗುತ್ತೆ. ನೂರ ಐದನೇ ಪ್ರಶ್ನೆಗೆ ಆಪ್ಷನ್ ಸಾರಿ, ಇಲ್ಲಿ ಸ್ವಲ್ಪ ಇನ್ನೊಂದು ನೋಡಿ, ಇಲ್ಲಿ ಇದು ಹತ್ತೊಂಬತ್ತು ನಲವತ್ತಾರು ಆಗಬೇಕಾಗಿತ್ತು, ನಲವತ್ತೇಳು ಇದೆ, ಇದು ಹತ್ತೊಂಬತ್ತು ನೂರ ನಲವತ್ತಾರು ಆಗಬೇಕಾಗಿತ್ತು. ಸೊ ಹಾಗಾಗಿ ಇದು ಕೂಡ ತಪ್ಪಾದಂಥ ಹೇಳಿಕೆ, ಇದು ಡಿ ಕೂಡ ತಪ್ಪು. ಎ ಬಿ ಮಾತ್ರ ಇಲ್ಲಿ ಸರಿಯಾದಂಥ ಹೇಳಿಕೆ, ಮೇಲಿನ ಎರಡು ಹೇಳಿಕೆಗಳು ಇಲ್ಲಿ ಸರಿಯಾಗಿದೆ. So option B is right answer. ಅದು ನೈನ್ಟೀನ್ ಫಾರ್ಟಿ ಸಿಕ್ಸ್ ಅದು, ಸಾರಿ ನಾನು ನೈನ್ಟೀನ್ ಫಾರ್ಟಿ ಸೆವೆನ್ ನೋಡಿರಲಿಲ್ಲ ಅದನ್ನು, ಅದಕ್ಕೆ ಅದು ಸರಿ ಅಂದೆ ನಾನು. ಓಕೆ, ನೂರ ಹತ್ತೊಂಬತ್ತು ನಲವತ್ತಾರು ಡಿಸೆಂಬರ್ ಹದಿಮೂರರಂದು ಜವಾಹರ್ಲಾಲ್ ನೆಹರೂರವರು ಧ್ಯೇಯಗಳ ನಿರ್ಣಯವನ್ನು ಮಂಡಿಸ್ತಾರ ಅಂತಂದು ಹೇಳ್ತೇವೆ ನಾವು ಇಲ್ಲಿ. ಬಟ್ ನಲವತ್ತೇಳು ಕೊಟ್ಟಿದ್ದಾರೆ, ಸೊ ಹಾಗಾಗಿ ಅದು ಕೂಡ ಹೇಳಿಕೆ ತಪ್ಪು ಅಂತ ಹೇಳ್ಬೋದು. ಇನ್ನು ಮುನ್ನೂರ ಐವತ್ತೆರಡು ಇದು ರಾಷ್ಟ್ರ ತುರ್ತು ಪರಿಸ್ಥಿತಿಯ ಬಗ್ಗೆ ಹೇಳುತ್ತೆ, ಬಟ್ ಇಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಕೂಡ ತಪ್ಪಾದಂಥ ಹೇಳಿಕೆ ಆಗುತ್ತೆ. ಹಾಗಂದ್ರೆ ಇಲ್ಲಿ ಮೇಲಿನ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಮುಂದಿನ ಪ್ರಶ್ನೆ, ಕೆಳಗಿನಗಳಲ್ಲಿ ತಪ್ಪಾಗಿರುವಂತಹ ಜೋಡಿಯನ್ನು ಗುರುತಿಸಿ ಅಂತಂದಿದೆ. ಮೂಲಭೂತ ಹಕ್ಕುಗಳ ಬಗ್ಗೆ ಪ್ರಶ್ನೆಯಾಗಿದೆ. ಎಸ್, ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟು ಸರಿ ಇದೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕೂಡ ಸರಿ ಇದೆ. ಇನ್ನು ಸ್ವಾತಂತ್ರ್ಯದ ಹಕ್ಕು ಇದು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಆಗಬೇಕಾಗಿತ್ತು, ಬಟ್ ಇಲ್ಲಿ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತಪ್ಪಾದ ಹೇಳಿಕೆ ಅಂತ ಹೇಳ್ಬೋದು. Then ಇನ್ನು ಶೋಷಣೆಯ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇದು ಕೂಡ ಸರಿಯಾಗಿದೆ. ಸೊ ಇಲ್ಲಿ option C is right answer, ಇದು ತಪ್ಪಾದಂಥ ಹೇಳಿಕೆಯಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತಂದಿದೆ. ಅರವತ್ತೊಂದನೇ ಸಂವಿಧಾನ ತಿದ್ದುಪಡಿಯ ಕಾಯ್ದೆಯ ಒಂದು ಪ್ರಕಾರ ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಿದ್ರು ಅಂತ ಹೇಳಿದ್ದಾರೆ. ಇದನ್ನಂತರ ನಾನು ತುಂಬ ಸರಿ ಹೇಳಿಕೊಟ್ಟಿದ್ದೇನೆ ನಿಮಗೆ. Then ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳನ್ನು ರಾಜ್ಯ ಚುನಾವಣಾ ಆಯೋಗ ನಡೆಸುತ್ತೆ ಅಂತಂದಿದೆ. ಎಸ್, ಇದು ಕೂಡ ಸರಿಯಾಗಿದೆ. And last one, Karnataka municipal corporation ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಜಾರಿಗೆ ಬಂತು ಅಂತಂದಿದೆ. ಎಸ್, ಇಲ್ಲಿ ಏನಪ್ಪ ಅಂತಂದರೆ ಇದು ಕೂಡ ತಪ್ಪಿದೆ ಅಂತಂದು ಹೇಳ್ಬೋದು. ಸೊ ಇಲ್ಲಿ option B right answer, A ಮತ್ತು ಬಿ ಮಾತ್ರ ಇಲ್ಲಿ ರೈಟ್ ಅಂತಂದು ಇಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ ನೂರ ಎಂಟನೇ ಪ್ರಶ್ನೆ ನೋಡಿ, ಇದು ತುರ್ತು ಪರಿಸ್ಥಿತಿಗಳ ಬಗ್ಗೆ ಒಂದಿಷ್ಟು ಮತ್ತೆ ಇದು ಇದೆ ಇಲ್ಲಿ. ಭಾರತದ ಚುನಾವಣಾ ಆಯೋಗದ ರಚನೆ ಮುನ್ನೂರ ಇಪ್ಪತ್ನಾಲ್ಕು ಆಗುತ್ತೆ. Then ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಮುನ್ನೂರ ಐವತ್ತೆರಡು, ಹಣಕಾಸಿನ ತುರ್ತು ಪರಿಸ್ಥಿತಿ ಮುನ್ನೂರ ಅರವತ್ತು, ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿಸಿ ಪರಿಗಣಿಸಿದ್ದು ಯಾವುದು ಅಂತಂದ್ರೆ ಮುನ್ ಇಪ್ಪತ್ತೊಂದು ಎ ವಿಧಿ ಅಂತಂದು ಹೇಳ್ಬೋದು. ಸೊ ಇಲ್ಲಿ ಆಪ್ಷನ್ ಬಂದುಬಿಟ್ಟು ನೂರ ಎಂಟನೇ ಪ್ರಶ್ನೆಗೆ ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದ್ರಿ ಅಂತಂದಿದೆ. ಎಸ್, ಓದೋಣ ಬನ್ನಿ. ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಸಮಿತಿ ಕರ್ನಾಟಕದಲ್ಲಿ ಪ್ರಾದೇಶಿಕ ಅಸಮತೋಲನೆ ವಿಚಾರಣೆಗಾಗಿ ಒಂದು ಸಂಬಂಧಿಸಿದೆ. ಸುಚೇತಾ ಕೃಪಲಾನಿಯವರು ಮಹಾರಾಷ್ಟ್ರ ರಾಜ್ಯದ ಮಹಿಳಾ ಮುಖ್ಯಮಂತ್ರಿಗಳಾಗಿದ್ದರು. ಇನ್ನು ಇಂದಿರಾ ಗಾಂಧಿಯವರು ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದರು. ವಿ ಎಸ್ ರಮಾದೇವಿಯವರು ಕರ್ನಾಟಕದ ಪ್ರಥಮ ರಾಜ್ಯಪಾಲರಾಗಿದ್ದರು ಅಂತಂದಿದೆ. ನೂರ ಒಂಬತ್ತನೇ ಪ್ರಶ್ನೆಗೆ ಸಿ ರೈಟ್ ಆನ್ಸರ್ ಆಗುತ್ತೆ. ಮೂರು ಹೇಳಿಕೆಗಳ ಮಾತ್ರ ತಪ್ಪದು, ಬಟ್ ಇಲ್ಲಿ ನಾಲ್ಕು ನೀವು ಪಾಸ್ ಮಾರ್ಕ್ ಹಾಕಿರಲ್ರಿ ಮೇಡಮ್ ಅಂತ ಕೇಳಬಹುದು. ಎಸ್, ಇಲ್ಲಿ ಬಿ ತಪ್ಪಿದೆ ರೀ. ಯಾಕಪ್ಪ ಅಂತಂದರೆ ಈ ಸುಚೇತಾ ಕೃಪಲಾನಿಯವರು ಮಹಾರಾಷ್ಟ್ರ ಅಲ್ಲ, ಯು ಪಿ ಉತ್ತರ ಪ್ರದೇಶದ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ, ಜೊತೆಗೆ ಭಾರತದಲ್ಲಿ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅವರು ಸುಚೇತಾ ಕೃಪಲಾನಿ ಅವರೇ ಅಂತ ಹೇಳ್ತೇವೆ ನಾವು. ಯಾಕಂತಂದ್ರೆ ಇದುವರೆಗೂ ಕೂಡ ಸುಚೇತಾ ಕೃಪಲಾನಿಯವರು ಮುಖ್ಯಮಂತ್ರಿ ಆಗುವವರೆಗೂ ಕೂಡ ಒಬ್ಬರು ಒಬ್ಬರು ಮಹಿಳೆ ಕೂಡ ಯಾವ ರಾಜ್ಯದಲ್ಲಿ ಕೂಡ ಇರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ಗಮನಿಸಿದಾಗ ಯಾವುದೇ ರಾಜ್ಯದಲ್ಲಿ ಕೂಡ ಮಹಿಳಾ ಮುಖ್ಯಮಂತ್ರಿಗಳಾಗಿರಲಿಲ್ಲ. ಪ್ರಪ್ರಥಮ ಬಾರಿಗೆ ಉತ್ತರ ಪ್ರದೇಶ ರಾಜ್ಯದ ಮಹಿಳಾ ಮುಖ್ಯಮಂತ್ರಿಯಾಗಿ ಸುಚೇತಾ ಕೃಪಲಾನಿಯವರು ಭಾರತದ ಪ್ರಪ್ರಥಮ ಮಹಿಳಾ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ರೀ. ಸೊ ಹಾಗಾಗಿ ಏನಪ್ಪ ಅಂದರೆ ಇದು ಇಲ್ಲಿ ಮಹಾರಾಷ್ಟ್ರ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತಪ್ಪಾದಂಥ ಒಂದು ಹೇಳಿಕೆ ಅಂತಂದು ಹೇಳ್ಬೋದು. ಇಲ್ಲಿ ಮೇಲಿನ ಮೂರು ಹೇಳಿಕೆಗಳು ಮಾತ್ರ ಇಲ್ಲಿ ಸರಿಯಾಗಿವೆ. ಓಕೆ, ಮುಂದಿನ ಪ್ರಶ್ನೆ ಇದು ಕೂಡ ನೋಡಿ ಏನಿದೆ, ವಿಶ್ವಸಂಸ್ಥೆ ಎಂಬಂಥ ಶಬ್ದವನ್ನು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರು ಜಾರಿಗೆ ತಂದ್ರಂತೆ. Then B ಏನಿದೆ, ವಿಶ್ವಸಂಸ್ಥೆಯ ಒಂದು ಭದ್ರತಾ ಸಮಿತಿಯ ಶಾಶ್ವತ ಸದಸ್ಯ ರಾಷ್ಟ್ರಗಳೆಂದರೆ ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಇಟಲಿ, ಫ್ರಾನ್ಸ್, ಚೀನಾ ಅಂತಂದಿದೆ. Then ಅಂತಾರಾಷ್ಟ್ರೀಯ ನ್ಯಾಯಾಲಯ ಹದಿನೈದು ಮಂದಿ ನ್ಯಾಯಾಧೀಶರನ್ನು ಒಳಗೊಂಡಿದೆ. Then D ಏನಿದೆ, ವಿಶ್ವಸಂಸ್ಥೆಯ ಪ್ರಥಮ ಮಹಾ ಕಾರ್ಯದರ್ಶಿಯವರು ಟ್ರಿಗ್ವೆಲಿ ಸ್ವೀಡನ್ ದೇಶದವರಾಗಿದ್ದರು ಅಂತಂದಿದೆ. ಎಸ್, ನೂರ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡಿ ಅಂತಂದು ಹೇಳ್ಬೋದು. ಇಲ್ಲಿ ಎ ಮತ್ತು ಸಿ ಮಾತ್ರ ರೈಟ್ ಇದೆ, ಎ ಮತ್ತು ಸಿ ಮಾತ್ರ ಇಲ್ಲಿ ರೈಟ್ ಇದೆ. ಇನ್ನು ಉಳಿದ ಬಿ ಮತ್ತು ಡಿ ಇವೇನಪ್ಪ ಅಂದರೆ ತಪ್ಪಿದೆ ಅಂತಂದು ಇಲ್ಲಿ ಹೇಳಬಹುದು. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನ ಓದ್ರಿ ಮತ್ತು ಇಲ್ಲಿ ಕೂಡ ತಪ್ಪಾದದ್ದನ್ನು ಆರಿಸಿ ಅಂತಂದಿದೆ. ನೋಡಿ ಇಲ್ಲಿ ಎಮಿಲಿ ಡರ್ಕೀಮ್ರವರು ಸಮಾಜಶಾಸ್ತ್ರವನ್ನು ವಿಜ್ಞಾನವನ್ನಾಗಿ ಮಾಡಲು ಶ್ರಮಿಸಿದರು. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಯಿತು. Then culture ಎಂಬಂತಹ ಪದವು ಲ್ಯಾಟಿನ್ ಭಾಷೆಯ ಕೋಲೇರ್ ಎಂಬ ಪದದಿಂದ ಬಂದಿದೆ. ಮ್ಯಾಕ್ಸ್ ವೆಬರ್ ಅವರು ನೌಕರಶಾಹಿ ಮತ್ತು ಕ್ರಿಶ್ಚಿಯನ್ ಧರ್ಮದ ಪ್ರಥಮ ಕುರಿತು ಸಮಾಜಶಾಸ್ತ್ರ ಅಧ್ಯಯನ ಮಾಡಿದರು ಅಂತಂದಿದೆ. ಎಸ್, ನೂರ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಹೇಳಬಹುದು. ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಲಾಯಿತು ಅಂತ ಏನಿದೆಯಲ್ಲ, ಇದು ತಪ್ಪಾದಂಥ ಹೇಳಿಕೆ. ಇದೇನು ಉಳಿದಂಥ ಮೂರು ಹೇಳಿಕೆಗಳು ಸರಿಯಾಗಿವೆ ಇಲ್ಲಿ. ಮುಂದಿನ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗಗಳಂದ್ರೆ ಅಂತಂದಿದೆ. ಡೈರೆಕ್ಟ್ ಆನ್ಸರನ್ನು ಹೇಳ್ಬಿಡ್ತೀನಿ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಜಾರ್ವಾ, ಓಂಗೆ ಮತ್ತು ಸಂತನೇಲಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೂರ ಹದಿಮೂರನೇ ಪ್ರಶ್ನೆ, ಪಿತೃಪ್ರಧಾನ ಕುಟುಂಬಗಳು ಪ್ರಾಚೀನ ಭಾರತದ ಚೀನಾ, ರೋಮ್, ಈಜಿಪ್ಟ್ ಮೊದಲಾದ ದೇಶಗಳಲ್ಲಿ ಕಂಡುಬರ್ತಾವಂತ. ಎಸ್, ಇದು ತ ಸರಿಯಾಗಿದೆ. Then ಮುಂದಿನ ಪ್ರಶ್ನೆ, ಕೇರಳ ರಾಜ್ಯದ ನಾಯರ್ ಸಮುದಾಯ ಭಾರತದ ಈಶಾನ್ಯ ರಾಜ್ಯಗಳ ಕೆಲವು ಆದಿವಾಸಿ ಸಮುದಾಯಗಳು ಮಾತೃಪ್ರಧಾನ ಕುಟುಂಬವನ್ನು ಹೊಂದಿದೆ. ಎಸ್, ಇದು ಕೂಡ ರೈಟ್. Then ಸಂವಿಧಾನದ ಇಪ್ಪತ್ತೇಳನೇ ವಿಧಿ ಅಸ್ಪೃಶ್ಯತೆ ನಿವಾರಿಸುತ್ತದೆ ಅಂತಂದಿದೆ. ಇಪ್ಪತ್ತೇಳಲ್ಲ, ಇದು ಹದಿನೇಳು ಆಗಿರುತ್ತೆ. Then ಮಾನವ ಕುಲ ಒಂದ್ ಮಾನವ ಕುಲ ತಾನೊಂದೇ ವಲಂ ಅಂತ ಪಂಪ ಹೇಳ್ತಾರ ಅಂತಂದಿದೆ. ಇದು ಕೂಡ ರೈಟ್ ಇದೆ. ಬಟ್ ಇಲ್ಲಿ ತಪ್ಪಾದಂಥ ಹೇಳಿಕೆ ಸಿ ಇದೆ. ಸೊ ಹಂಗಾಗಿ ಇಲ್ಲಿ ಏನಂದರೆ ಮೂ ಮೇಲಿನ ಮೂರು ಹೇಳಿಕೆಗಳು ಸರಿಯಾಗಿವೆ ಅಂತಂದು ಹೇಳಬೇಕಿಲ್ಲಿ. ಸರಿಯಾದ ಉತ್ತರ option C right answer. Okay, ಇದು ತಪ್ಪಿದೆ ಇದು, ಯಾಕಂದರೆ ಇಪ್ ಹದಿನೇಳನೇ ವಿಧಿ ಅದು ಅಸ್ಪೃಶ್ಯತೆಯನ್ನು ವಿರೋಧಿಸೋದು ಯಾವುದು ಅಂತಂದರೆ ಹದಿನೇಳನೇ ವಿಧಿ ಅಂತ ಹೇಳ್ತೇವೆ. ಸೊ ಹಂಗಾಗಿ ಸಿ ತಪ್ಪಿದೆ. ಮುಂದಿನ ಪ್ರಶ್ನೆ, ಬಾಲಕಾರ್ಮಿಕ ಪದ್ಧತಿಯ ಸಮಸ್ಯೆಯನ್ನು ತೊಡೆದುಹಾಕಲು ಕೈಗೊಂಡಿರುವಂತಹ ಕ್ರಮಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ ಅಂತಂದಿದೆ. ನೋಡಿ, ಆಪ್ಷನ್ ಒಂದು ಏನಿದೆ, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಬಾಲಕಾರ್ಮಿಕ ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿಯನ್ನು ಅನುಷ್ಠಾನಗೊಳಿಸಲಾಯಿತು. ಎರಡು ಸಾವಿರ ಆರರಲ್ಲಿ ಬಾಲಕಾರ್ಮಿಕ ಬಾಲಾಶ್ರಮ ನಿರ್ಮೂಲನ ಮತ್ತು ಪುನರ್ವಸತಿ ಕಾಯ್ದೆ ಜಾರಿಗೆ ಬಂತು. ಆಪ್ಷನ್ ಡಿ ತಪ್ಪಿದೆ. ಯಾಕಪ್ಪ ಅಂದರೆ ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಹತ್ತೊಂಬತ್ತು ನೂರ ಎಂಬತ್ತಾರು, ಬಟ್ ಇಲ್ಲಿ ಏನು ಕೊಟ್ಟಿದ್ದಾನೆ, ಎಂಬತ್ತೈದು ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ಸಂಪೂರ್ಣವಾಗಿ ತಪ್ಪಾದಂಥ ಹೇಳಿಕೆ ಅಂತ ಹೇಳಬಹುದು. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತಂದಿದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು ರೈಟ್ ಇದೆ. ಮತ್ತೇನಿದೆ, ಭಾರತವು ಮಕ್ಕಳ ಹಕ್ಕುಗಳ ಒಡಂಬಡಿಕೆಯನ್ನು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಸಹಿ ಮಾಡಿತು ಅಂತ ಎಂದಿದೆ. ಎಸ್, ಇದು ಕೂಡ ಏನಪ್ಪ ಅಂದರೆ ಇದು ತಪ್ಪು ಅಂತ ಹೇಳಬಹುದು. Then ಪ್ರಸವ ಪೂರ್ವ ಲಿಂಗ ಪ್ರತಿಬಂಧಕ ಇದೇನಪ್ಪ ಅಂದರೆ ಹತ್ತೊಂಬತ್ತು ತೊಂಬತ್ನಾಲ್ಕು ಅಂತಂದಿದೆ, ಇದು ಸರಿಯಾಗಿದೆ ಅಂತ ಹೇಳಬಹುದು. ಸೊ ಹಂಗೆ ನೂರ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಅಂತ ಗಮನಿಸಿದಾಗ ಇದು ಮಕ್ಕಳ ಸಹಾಯವಾಣಿ ಸಾವಿರದ ತೊಂಬತ್ತೆರಡು ಅಂತ ಕೊಟ್ಟಿದ್ದಾರೆ, ತಪ್ಪದು. ಸರಿಯಾದ ಉತ್ತರ ಸಾವಿರದ ತೊಂಬತ್ನಾಲ್ಕು ಅಂತ ಹೇಳ್ತೇವೆ ನಾವು. ಹಾಂ ಸಾರಿ ಸಾವಿರದ ತೊಂಬತ್ತೆಂಟು ಅಂತ ಹೇಳ್ತೇವೆ. ಸೊ ಹಾಗಂದ್ರೆ ಇಲ್ಲಿ ಸರಿಯಾದ ಉತ್ತರ ನೂರ ಹದಿನೈದನೇ ಪ್ರಶ್ನೆಗೆ ಆಪ್ಷನ್ ಎ ಮಾತ್ರ ರೈಟ್ ಅನ್ಸ್ಬೋದು. ಎ ಮತ್ತು ಸಿ ಏನಿದಾವಲ್ಲ ಇವು ಸರಿಯಾದಂಥ ಹೇಳಿಕೆಯಾಗಿವೆ. ಮುಂದಿನ ಪ್ರಶ್ನೆ, ಅಲ್ ಗಜಲ್, ಸುಬತ್ ಮತ್ತು ಅಟ್ಟಾರ್ಗಳು ಇವು ಯಾವ ನದಿಯ ಒಂದು ಉಪನದಿಗಳು ಅಂತ ಕೇಳಿದರೆ ಸರಿಯಾದ ಉತ್ತರ ಇದು ನೈಲ್ ನದಿಯ ಉಪನದಿಗಳು ಇವು. ಮುಂದಿನ ಪ್ರಶ್ನೆ, ದಕ್ಷಿಣ ಅಮೆರಿಕ ಖಂಡಕ್ಕೆ ಸಂಬಂಧಿಸಿದ ತಪ್ಪಾಗಿರುವಂಥ ಹೇಳಿಕೆಯನ್ನು ಕೇಳಿದರೆ ನಾನು ಡೈರೆಕ್ಟ್ ಆನ್ಸರ್ ಹೇಳ್ಬಿಡ್ತೇನೆ, ಬರ್ಕೊಂಬಿಡಿ. ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಭೂಮಿಯ ಮೇಲಿನ ಅತಿ ಶುಷ್ಕ ಪ್ರದೇಶವಾಗಿರುವ ಅಟಕಾಮ ಮರುಭೂಮಿ ದಕ್ಷಿಣ ಆಫ್ರಿ ಅಮೆರಿಕ ಖಂಡದಲ್ಲಿ ಖಂಡದ ಬ್ರೆಜಿಲ್ನಲ್ಲಿದೆ ಅಂತಂದು ಏನಿದೆಯಲ್ಲ ಇದು ತಪ್ಪಾದಂಥ ಹೇಳಿಕೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸಿದಾಗ ಒಂದು ಮ್ಯಾಥ್ಸ್ ಆಫ್ ಫಾಲೋವಿಂಗ್ ಕೊಟ್ಟಿದ್ದಾರೆ. ಸ್ಥಳೀಯ ಮಾರುತಗಳ ಬಗ್ಗೆ ಪ್ರಶ್ನೆ ಇದೆ ಇಲ್ಲಿ. ಲೂ, ಚಿನುಕ್, ಬ್ರಿಕ್ಫೀಲ್ಡರ್, ಮಿಸ್ಟ್ರಲ್ ಅಂತಂದಿದೆ. France, Australia, Bharat, U S A, Alps ಪರ್ವತಗಳು ಅಂತಂದಿದೆ. ನೋಡಿ, ಒಂದು ಲೂ ಅನ್ನು ಗಮನಿಸಿದಾಗ ನಮ್ಮ ಭಾರತದ ಅಂತ ಹೇಳ್ಬಹುದು. ಚಿನುಕ್ ಯು ಎಸ್ ಎ ಅಥವಾ America, Brickfielder Australia, Mistral France. Okay, so option ನೂರ ಹದಿನೆಂಟನೇ ಪ್ರಶ್ನೆಗೆ option B is right answer ಅಂತಂದಿಲ್ಲಿ ಹೇಳ್ಬಹುದು. ಓಕೆ, ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಓದ್ರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತಂದಿದೆ. ಕರ್ನಾಟಕದ ಕರಾವಳಿಯಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಸರಿಯಾಗಿದೆ. ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಲಭ್ಯವಾಯಿತಂತೆ, ಇದು ತಪ್ಪಾದಂಥ ಹೇಳಿಕೆ ಅಂತಂದೇ ಹೇಳಬಹುದು. ಓಕೆ, ಒಂದು ಸೆಕೆಂಡ್, ಇದು ಸರಿ ಸರಿ ಸಾರಿ ಸರಿಯಾಗಿದೆ. Then ಏನಪ್ಪ ಅಂತಂದರೆ ನಮ್ಮ ಮೂರನೇದು ಮುಳ್ಳಯ್ಯನಗಿರಿ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದಂಥ ಶಿಖರವಾಗಿದೆ, ಇದು ಕೂಡ ಸರಿಯಾಗಿದೆ. ಬಟ್ ಇಲ್ಲಿ ಮಧುಗಿರಿ ಬೆಟ್ಟ ಇದು ತುಮಕೂರಲ್ಲಿ ಕಂಡುಬರುತ್ತೆ. ಮಧುಗಿರಿ ಬೆಟ್ಟವನ್ನು ಏನಂತ ಹೇಳ್ತೇವೆ ನಾವು, ಏಷ್ಯಾ ಖಂಡದಲ್ಲಿಯೇ ಇರ್ತಕ್ಕಂಥ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಅಂತ ಹೇಳ್ತೀವಿ. ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಅಂತ ಕೊಟ್ಟಿದ್ದಾರೆ, ತಪ್ಪಿದು. ಇಲ್ಲಿ ಏನು ಬರಬೇಕಂದ್ರೆ ತುಮಕೂರು ಜಿಲ್ಲೆ ರೀ ಇದು. ಮಧುಗಿರಿ ಬೆಟ್ಟ ಬರೋದೆಲ್ಲಪ್ಪ ಅಂತಂದರೆ ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ. ಸೊ ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಫೋರ್ತ್ ಆಪ್ಷನ್ ರಾಂಗ್ ಇದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಏನಂತ ಗಮನಿಸಿದಾಗ ಆಪ್ಷನ್ ಒಂದು right answer, A B C ಮಾತ್ರ ಇಲ್ಲಿ ಸರಿಯಾಗಿವೆ. ಓಕೆ, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆರಿಸಿ ಅಂತಂದಿದೆ. ತುಂಗಭದ್ರಾ ಅಣೆಕಟ್ಟು ವಿಜಯನಗರ ಜಿಲ್ಲೆ, ಹಾರಂಗಿ ಅಣೆಕಟ್ಟು ಕೊಡಗು ಜಿಲ್ಲೆ, ಕೃಷ್ಣಸಾಗರ ಅಣೆಕಟ್ಟು ಮೈಸೂರು ಜಿಲ್ಲೆ, ಕಾರಂಜ ಅಣೆಕಟ್ಟು ಏನಪ್ಪ ಅಂದರೆ ಬೀದರ್ ಜಿಲ್ಲೆ ಅಂತಂದಿದೆ. ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ ಸಿ ಅಂತ ಹೇಳ್ಬೋದು. ಯಾಕಂದರೆ ಕೃಷ್ಣರಾಜ ಅಣೆಕಟ್ಟು ಇರ್ತಕ್ಕಂಥದ್ದು ಮಂಡ್ಯದಲ್ಲಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಮೈಸೂರು ಜಿಲ್ಲೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತಪ್ಪಾದಂಥ ಹೇಳಿಕೆ ಅನ್ಬೋದು. ಇನ್ನು ಮೂ ಉಳಿದಿದ್ದು ಮೂರು ಏನದಾವಲ್ಲ ಇವು ಸರಿಯಾಗಿವೆ. ಎಸ್, ಇಷ್ಟಕ್ಕೆ ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೇನೆ ನಾನು. ಇನ್ನೂ ಮೂವತ್ತು ಪ್ರಶ್ನೆಗಳಿವೆ, ಅವುಗಳನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಅಂದರೆ ಇವಾಗ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಮಾಡಿ ಹಾಕ್ತೀನಿ. ಸೊ ಇವೆಲ್ಲವೂ ಕೂಡ ಏನಪ್ಪ ಅಂದರೆ ನೈಂಟಿ ನೈನ್ ಪರ್ಸೆಂಟ್ ನನಗೆ ಅನಿಸಿದ ಮಟ್ಟಿಗೆ ninety nine percent hundred percent right ಆನ್ಸರೇ ಇವೆ. ಈಗ ಇದರಲ್ಲಿ ಇಷ್ಟೊತ್ತು ನಾನು ಏನು ಹೇಳಿದ್ನಲ್ಲ ಮೂವತ್ತು ಕ್ವಶನ್ಸ್ಗಳನ್ನ ಡಿಸ್ಕಷನ್ ಮಾಡಿದೆ ನಾನು. ಈಗ ನಾನು ಹೇಳಿದಂಥ ಮೂವತ್ತು ಪ್ರಶ್ನೆಗಳು ಕೂಡ ನಮ್ಮ ಒಂದು ಸಿಕ್ಸ್ ಟು ಟೆಂತ್ ಪುಸ್ತಕದಲ್ಲಿ ಇರ್ತಕ್ಕಂಥ ಒಂದು ಮಾಹಿತಿ ಅಂತಂದು ಹೇಳ್ಬೋದು. ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಆಗಿವೆ. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಸ್ವಲ್ಪ ಪೆಡಗಾಗಿರ್ತವೆ. ಸೊ ನೈಂಟಿ ನೈನ್ ಪರ್ಸೆಂಟ್ ಅಂತ ಇಟ್ಕೋರಿ ಅವನು ಬೇಕಂತಂದರೆ. ಬಟ್ ಇವು ನಾ ಇಷ್ಟೊತ್ತು ಏನು ಹೇಳಿದ್ನಲ್ಲ ನೂರ ಇಪ್ಪತ್ತನೇ ಪ್ರಶ್ನೆವರೆಗೂ ಕೂಡ ಇವೆಲ್ಲವೂ ಕೂಡ ನಮ್ಮ ಆರರಿಂದ ಹತ್ತನೇ ತರಗತಿ ಪುಸ್ತಕ ಆಧಾರಿತವಾದಂಥ ಪ್ರಶ್ನೋತ್ತರಗಳು. ಸೊ ಇವು ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಅಂತಂದೇ ಹೇಳ್ಬೋದು. ಓಕೆ, ಸೊ ಇಷ್ಟಕ್ಕೆ ಈ ಕ್ಲಾಸ್ ಎಂಡ್ ಮಾಡ್ತೀನಿ ನಾನು. ಮತ್ತು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಒಂದು ಕ್ಲಾಸನ್ನು ನಾನು ಅಪ್ಲೋಡ್ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.